Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು 2024 yearly horoscope prediction, 2024ರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಕುಂಭರಾಶಿಯವರ 2025ರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ರಾಶಿಗೆ ಮೊದಲು ತಿಳಿಸಿದಂತೆ ಶನಿಯ ಫಲಗಳನ್ನ ಹೇಳ್ತೀನಿ. ಯಾಕಂದರೆ ಈ ವರ್ಷ ಶನಿಯ ಗೋಚಾರ ಇದೆ. ಮಾರ್ಚ್ 23, 2025ರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡ್ತಿದ್ದಾನೆ. ಸೊ ವರ್ಷ ಪೂರ್ತಿ ಅವನ ಎಫೆಕ್ಟ್ಸು ಜಾಸ್ತಿ ಇರ್ತದೆ. ಈಗ ನಿಮಗೆ ಸಾಡೆ ಸಾತಿಯ ಎರಡನೇ ಪಾದ ನಡೀತಿತ್ತು. ಎರಡನೇ ಪಾದ ಮುಗಿದು ಮೂರನೇ ಪಾದಕ್ಕೆ ಕಾಲಿಡ್ತೀರಿ. ಅದು ಮಾರ್ಚ್ 23ನೇ ತಾರೀಕು. ಎರಡನೇ ಮನೆಗೆ ಬರ್ತಾನೆ ಶನಿ. ಎರಡನೇ ಮನೆ ಏನು ತೋರಿಸುತ್ತೆ? ಹೌಸ್ ಆಫ್ ಫ್ಯಾಮಿಲಿ, ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆಗಳು, ಮಾತಿನಲ್ಲಿ ಸ್ವಲ್ಪ ಸಮಸ್ಯೆಗಳು, ನಿಮ್ಮ ಮಾತನ್ನು ಬೇರೆಯವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು, ಮಿಸ್ಇಂಟರ್ಪ್ರಿಟೇಷನ್ ಆಗ್ಬೋದು. ಮತ್ತು ಎರಡನೇ ಮನೆ ನಿಮ್ಮ ಸೇವಿಂಗ್ಸ್, ಹಣ ಉಳಿತಾಯ ಮಾಡಿರ್ತಾರಲ್ಲ ಅದನ್ನು ಕೂಡ ತೋರಿಸುತ್ತೆ. ಅದು ಖರ್ಚಿಗೆ ಬರುವಂಥ ಸಾಧ್ಯತೆ ಇರುತ್ತೆ. ಅನವಶ್ಯಕವೋ ಅವಶ್ಯಕವೋ ಸ್ವಲ್ಪ ಸೇವ್ ಮಾಡಿರೋ ಮನಿ ದುಡ್ಡೆಲ್ಲನೂ ಖಾಲಿಯಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಮಾತು ಮಿಸ್ಇಂಟರ್ಪ್ರಿಟೇಷನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗುತ್ತೆ ಅಂತ ಹೇಳಿದೆ. ಅದ್ರ ಜೊತೆಗೆ ನಿಮ್ಮ ಮಾತು ತುಂಬ ರೂಡ್ ಅನ್ಸುತ್ತೆ ಬೇರೆಯವ್ರಿಗೆ. ನೀವು ಮಾತಾಡ್ತಾ ಇರೋದು ನಿಮಗೆ ನಾನು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾ ಇದ್ದೀನಿ, ನಾನು ನಾರ್ಮಲ್ ಆಗಿ ಮಾತಾಡ್ತಿದ್ದೀನಿ ಅಂತ ಅನ್ನಿಸಬಹುದು. ಆದರೆ ಎದುರುಗಡೆ ಕೇಳಿಸ್ಕೊಳ್ಳುವಂಥ ವ್ಯಕ್ತಿಗೆ ಇವರು ತುಂಬ ಹೊರಟಾಗಿ ಮಾತಾಡ್ತಿದ್ದಾರೆ, ಹಾರ್ಶಾಗಿ ಮಾತಾಡ್ತಿದ್ದಾರೆ ನನ್ನ ಜೊತೆ ಅಂತ ಅವರಿಗೆ ಅನಿಸುವಂಥ ಚಾನ್ಸಸ್ ಇರುತ್ತೆ. ಇದರಿಂದ ಸಂಬಂಧಗಳ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಕೆಲಸದ ವಿಚಾರದಲ್ಲಿ ಏನೋ ಒಂದು ಇಂಟರ್ವ್ಯೂಗೆ ಹೋಗ್ತೀರಿ, ಅಲ್ಲೂ ಕೂಡ ಸ್ವಲ್ಪ ಹಾರ್ಶ್ ಆಗಿ ಮಾತಾಡಿ ಅಲ್ಲಿ ಒಳ್ಳೆ ಕೆಲಸನ ಆಪರ್ಚುನಿಟಿ ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇದರಿಂದಲೂ ನಿಮ್ಮ ಆದಾಯ ಕಡಿಮೆ ಆಗುವ ಚಾನ್ಸಸ್ ಇದೆ. ಮತ್ತು ಕಾಲಪುರುಷ ಕುಂಡಲಿಯಲ್ಲಿ ಎರಡನೇ ಮನೆ ಅಂದರೆ ವೃಷಭ ರಾಶಿ ಗಂಟಲಿನ ಸಮಸ್ಯೆಗಳನ್ನ ತೋರಿಸುತ್ತೆ, ಗಂಟಲಿನ ಭಾಗವನ್ನು ತೋರಿಸುತ್ತೆ. ENT ear neck throat ಇದೆಯಲ್ಲ, ಆ ಏರಿಯಾವನ್ನು ತೋರಿಸ್ತದೆ. ಆ ಕಾರಣದಿಂದ ನಿಮಗೆ ಪದೇ ಪದೇ ಸ್ವಲ್ಪ ಗಂಟಲಿನ ಸಮಸ್ಯೆಗಳು, ಥ್ರೋಟ್ ಇನ್ಫೆಕ್ಷನ್ನು, ಗಂಟಲು ಕೆರೆತ ಇರ್ಬೋದು, ಟಾನ್ಸಿಲೈಟಿಸು, ಸ್ಟ್ರೆಪ್ ಥ್ರೋಟು, ಸೋರ್ ಥ್ರೋಟು ಇದೆಲ್ಲ ಆಗುವ ಚಾನ್ಸಸ್ ಇದೆ. ಮತ್ತು ಥೈರಾಯ್ಡ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಥೈರಾಯ್ಡ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತಂದರೆ ಸಡನ್ ಆಗಿ ನೀವು ತೂಕ ಹೆಚ್ಕೋಬೋದು ಅಥವಾ ಇಳಿಸ್ಕೋಬೋದು, ಹೈಪೋ ಅಥವಾ ಹೈಪರ್ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಥರ ಏನೋ ಸಿಂಪ್ಟಮ್ಸ್ ಕಂಡು ಬಂದಿಲ್ಲ ನೀವು ಕರೆಕ್ಟಾಗಿ ಚೆಕ್ ಮಾಡಿಸ್ಕೊಂಡು ಅದಕ್ಕೆ ಡಯಾಗ್ನೋಸಿಸ್ ಮಾಡಿಸ್ಕೋಬೇಕಾಗತ್ತೆ. ಮತ್ತು ಕಾಲಪುರುಷ ಕುಂಡಲಿಯ ಎರಡನೇ ಮನೆ ವೃಷಭ ರಾಶಿ, ಅದು ಭೂತತ್ವ ರಾಶಿ ಆಗಿರೋದ್ರಿಂದ ನಿಮ್ಮ ಮಾತಿನಲ್ಲಿ ಹಠ ಕಾಣಿಸ್ಕೊಳುತ್ತೆ. ನೀವು ಮಾತಾಡಿದಾಗ ಅದು ಇಂಪೋಸಿಂಗ್ ನೇಚರ್ ಅನ್ನೋ ಥರ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಆಪರ್ಚುನಿಟೀಸು ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಮೀನರಾಶಿಗೆ ಶನಿ ಬರೋದ್ರಿಂದ ಎಮೋಷನ್ಸ್ನ ತೋರಿಸ್ತಾನೆ ಮೀನರಾಶಿ. ಸೊ ಎಮೋಷನಲ್ ಪ್ರಾಬ್ಲಮ್ಸ್, ಯಾರನ್ನ ನೀವು ತುಂಬ ಹಚ್ಕೊಂಡಿರ್ತೀರಿ ಅವರಿಂದಲೇ ನಿಮಗೆ ಮೋಸ ಆಗುವಂಥ ಸಾಧ್ಯತೆ ಇರುತ್ತೆ, ಅಥವಾ ಅವರ ನಿಜ ಸ್ವರೂಪ ಆಚೆ ಬರುವಂಥ ಸಾಧ್ಯತೆ ಇರುತ್ತೆ. ಅದು ತಿಳ್ಕೊಂಡಾಗ ನಿಮಗೆ ಎಮೋಷನಲಿ ಇಂಬ್ಯಾಲೆನ್ಸ್ ಆಗ್ತೀರಾ, ಸ್ವಲ್ಪ ಎಮೋಷನಲ್ ಪ್ರಾಬ್ಲಮ್ಸ್ ಫೇಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಮತ್ತು ಫ್ಯಾಮಿಲಿ ಇಶ್ಯೂಸ್ ಅಂತ ಹೇಳಿದೆ, ಫಾರ್ ಎಕ್ಸಾಂಪಲ್ ನಿಮಗೆ ಬೇರೆ ಕಡೆ ಕೆಲಸ ಸಿಕ್ಕಿದಾಗ ಡಿಸ್ಟೆನ್ಸ್ ಜಾಸ್ತಿ ಆಗಿ ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ, ಟ್ರಾವೆಲಿಂಗಲ್ಲೇ ಅರ್ಧ ದಿನ ಹೊರಟೋಗ್ತಿದೆ ಅನ್ನೋ ಥರ ಇದ್ದಾಗ ನೀವು ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕೆ ಆಗದೆ ಇರೋ ಕಾರಣ ಸ್ವಲ್ಪ ಫ್ಯಾಮಿಲಿಗೂ ನಿಮಗೂ ರಿಫ್ಟ್ಸ್ ಆಗುವಂಥದ್ದು, ಒಂದು ಕನೆಕ್ಷನ್ ತಪ್ಪೋಗುವಂಥ ಚಾನ್ಸಸ್ ಇರುತ್ತೆ. ಇದಿಷ್ಟು ಮೇಜರ್ಲಿ ಶನಿಯಿಂದ ಈ ವರ್ಷ ನಿಮಗೆ ಆಗುವ ಎಫೆಕ್ಟ್ಸು. ಇನ್ನೂ ಡೀಟೇಲ್ ಆಗಿ ನೋಡಬೇಕು ಶನಿಯ ಎಫೆಕ್ಟ್ಸು ಅಂತಂದ್ರೆ ಶನಿಯ ಗೋಚಾರ ಫಲನೇ ಸಪರೇಟ್ ವಿಡಿಯೋ ಇದೆ, ಅದನ್ನು ನೋಡಿ. ಇನ್ನು ಈಗ ಒಂದೊಂದೇ ಗ್ರಹಗಳು ನಿಮ್ಮ ವರ್ಷ ಭವಿಷ್ಯನ ಹೇಗೆ ಎಫೆಕ್ಟ್ ಮಾಡ್ತಿದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕುಜ, ನಿಮ್ಮ ಆರನೇ ಮನೆಯಲ್ಲಿ ಕುಜ ಸಂಚಾರ ಮಾಡ್ತಿದ್ದಾನೆ. ಇದು ತುಂಬಾ ಒಳ್ಳೆ ಗೋಚಾರ ಆಗಿದೆ. ಆದ್ರೆ ಕುಜ ನೀಚನಿದ್ದಾನೆ, ಆದರೂ ತೊಂದರೆ ಇಲ್ಲ. ಕೆಲವು ಸಾರಿ ನೀವು ರಿಸ್ಕ್ ತಗೊಳ್ಳುವಂಥ ಆಪರ್ಚುನಿಟಿ ಒಂದು, ಇನ್ನೊಂದು ಸೇಫ್ ಗೇಮ್ ಆಡುವಂಥ ಆಪರ್ಚುನಿಟಿ ಬರುತ್ತೆ. ಅವಾಗ ನೀವು ಸೇಫ್ ಗೇಮ್ನ ಚೂಸ್ ಮಾಡದೆ ರಿಸ್ಕ್ನೇ ತಗೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ಬಟ್ ಅದು ನಿಮ್ಮ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಭೂಮಿಯಿಂದ ಲಾಭ ಇದೆ, ಆಯ್ತಾ? ಭೂಮಿ ಮಾರಾಟ ಮಾಡೋದಿರ್ಬೋದು, ಖರೀದಿ ಮಾಡೋದಿರ್ಬೋದು, ಇನ್ವೆಸ್ಟ್ಮೆಂಟ್ ಮಾಡೋದಿರ್ಬೋದು, ಅಂದ್ರೆ ರಿಯಲ್ ಎಸ್ಟೇಟ್ ಏಜೆಂಟ್ಸು ಅಥವಾ ಭೂಮಿ ಇನ್ವೆಸ್ಟ್ ಮಾಡ್ತಿರೋಂಥವ್ರು, ಇವರಿಗೆಲ್ಲ ಲಾಭಗಳಿದೆ. ಇನ್ನು ಶತ್ರು ನಾಶ ಆಗತ್ತೆ. ಯಾರು ನಿಮಗೆ ತೊಂದರೆ ಕೊಟ್ಟಿದ್ರು ಅವರೇ ನಿಮ್ಮ ಕಾಲ್ ಕಟ್ಟಕ್ಕೆ ಬರ್ತಾರೆ. ಮತ್ತು ಎಸ್ಪೆಷಲಿ ಕುಜ ಅನ್ನೋದು ಪೊಲೀಸ್ ಡಿಪಾರ್ಟ್ಮೆಂಟ್ನ ತೋರಿಸುತ್ತೆ. ಒಂದು ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಆರ್ಮಿ, ನೇವಿ, ಪೊಲೀಸು, ಇವರಿಂದ ಏನಾರ ತಪ್ಪುಗಳಾಗಿ ನಿಮಗೆ ತೊಂದರೆಗಳಾಗಿದ್ರೆ ತುಂಬಾ ತೊಂದರೆ ಅವ್ರು ಅನುಭವಿಸ್ತಾರೆ, ನಿಮಗೆ ರಿಲೀಫ್ ಸಿಗುತ್ತೆ ಎಲ್ಲದ್ರಿಂದನೂ. ಅದರ ಜೊತೆಯಲ್ಲಿ ಆರನೇ ಮನೆಯಲ್ಲಿ ಕುಜ, ಅದು ದೈನಂದಿನ ಆರೋಗ್ಯ ಸಮಸ್ಯೆಗಳ ಮನೆ ಆಗಿರೋದ್ರಿಂದ ಸ್ವಲ್ಪ ರಕ್ತದಲ್ಲಿ ಸೋಂಕು ಕಾಣಿಸಿಕೊಳ್ಳುವಂತ ಸಾಧ್ಯತೆ ಇರುತ್ತೆ. ರಕ್ತದಲ್ಲಿ ಸೋಂಕು ಅಂತಂದ್ರೆ ಮಾಮೂಲಿ ಫುಡ್ ಇನ್ಫೆಕ್ಷನ್ನು, ಆಯಿಲ್ ಚೇಂಜ್ ಇಂದ ಬದಲಾವಣೆ ಆಗಿದ್ರಿಂದ ಸಮಸ್ಯೆಗಳು, ಫುಡ್ ಪಾಯ್ಸನ್ನು, ಈ ರೀತಿ. ಸೊ ತಿನ್ನುವ ಆಹಾರದಲ್ಲಿ ಎಚ್ಚರಿಕೆ ಇರಬೇಕು. ಇನ್ನು ನೆಕ್ಸ್ಟು ಆರನೇ ಮನೆಯಲ್ಲಿ ಕುಜ ಇರೋದ್ರಿಂದ ನೀವು ತುಂಬ ವರ್ಕಾಲಿಕ್ ಆಗ್ತೀರಿ, ತುಂಬ ಇನ್ವಾಲ್ವ್ ಆಗ್ತೀರಿ, ತುಂಬ ಫೋಕಸ್ ಇರುತ್ತೆ ಕೆಲಸದ ಮೇಲೆ. ನಿಮ್ಮ ಎಲ್ಲ ಎಫರ್ಟ್ಸಿಗೂ ಪ್ರತಿಫಲ ಸಿಗುತ್ತೆ ಕುಜನ ಕಡೆಯಿಂದ. ಬೇರೆ ಗ್ರಹಗಳದ್ದು ನೋಡ್ತೀನಿ, ಬಟ್ ಇದರಿಂದ ಪ್ರತಿಫಲ ಚೆನ್ನಾಗಿರ್ತದೆ. ಅಂದ್ರೆ ನಿಮ್ಮ 100% ನೀವು ಕೊಡ್ತೀರಿ, ಆ ರೀತಿ ಇರುತ್ತೆ. ಇನ್ನು ನೆಕ್ಸ್ಟು ಕೇತು ಮೇ 18ನೇ ತಾರೀಕಿನವರೆಗೂ ನಿಮ್ಮ 8ನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. 8ನೇ ಮನೆ ಆರೋಗ್ಯದ ಮನೆ, ಆರೋಗ್ಯ ಸಮಸ್ಯೆಗಳು. ರಾಹು ಮತ್ತೆ ಕೇತು ಏನ್ ತೋರಿಸ್ತಾರೆ ಅಂತಂದ್ರೆ ಒಂದು ಭ್ರಮಾಸ್ಥಿತಿಯನ್ನು ತೋರಿಸ್ತಾರೆ. ಕೇತು ನೆಗೆಟಿವ್ ಆಗಿ ಭ್ರಮಾಸ್ಥಿತಿಯನ್ನು ತೋರಿಸ್ತಾನೆ, ರಾಹು ಪಾಸಿಟಿವ್ ಆಗಿ ಭ್ರಮಾಸ್ಥಿತಿಯನ್ನು ತೋರಿಸ್ತಾನೆ. ನೆಗೆಟಿವ್ ಅಂತಂದ್ರೆ ಏನು? ಭಯ ಪಡುವಂಥದ್ದು. ಪಾಸಿಟಿವ್ ಆಗಿ ಭ್ರಮಸ್ಥಿತಿ ಅಂತಂದ್ರೆ ಏನು? ನಾನು ಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, ನಾನು ಪ್ರಧಾನಮಂತ್ರಿ ಆಗ್ಬಿಡ್ತೀನಿ, ನನಗೆಲ್ಲ ಆಗ್ಬಿಡುತ್ತೆ, ಈ ರೀತಿ ಇಮ್ಯಾಜಿನೇಷನ್ಸು. ಕೇತು 8ನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ಏನು ಆರೋಗ್ಯ ಸಮಸ್ಯೆಗಳಿಲ್ಲ ಅಂತಂದ್ರು ನೀವೇ ಸೃಷ್ಟಿ ಮಾಡಿಕೊಂಡು ನನಗೆ ಈ ಸಮಸ್ಯೆ ಇದೆ, ಆ ಸಮಸ್ಯೆ ಇದೆ ಅಂತ ಸುಮ್ಮನೆ ಚೆಕಪ್ಗಳು ಮಾಡಿಸ್ಕೊಂಡು ತೊಂದರೆಗಳನ್ನ ಅನುಭವಿಸ್ತಿದ್ರಿ. ಈಗ ಅದ್ರ ರಿಲೀಫ್ ಸಿಗತ್ತೆ. ಮೇ 18ನೇ ತಾರೀಕಿನ ನಂತರ ನಿಮ್ಮ 7ನೇ ಮನೆಗೆ ಕೇತು ಗೋಚಾರ ಮಾಡ್ತಾನೆ. ಆಗ ಬೇರೆ ಸಮಸ್ಯೆ ಏನು ಅಂತಂದ್ರೆ ಸಂಗಾತಿಯೊಂದಿಗೆ ಸ್ವಲ್ಪ ಕಲಹಗಳು, ಪಾರ್ಟ್ನರ್ಶಿಪ್ನಲ್ಲಿ ಕಲಹಗಳು. ಪಾರ್ಟ್ನರ್ಶಿಪ್ ಅಂತಂದ್ರೆ ಪರ್ಸನಲ್ ಆದ್ರೂ ಆಗಿರ್ಬೋದು, ಪ್ರೊಫೆಷನಲ್ ಆದ್ರೂ ಆಗಿರ್ಬೋದು. ಹೊಸದಾಗಿ ಮದುವೆ ಆಗಿರೋರು ಸ್ವಲ್ಪ ಏನಾದರೂ ಸಮಸ್ಯೆಗಳು, ಸಣ್ಣ ಪುಟ್ಟ ವಿಚಾರಗಳನ್ನ ಅಲ್ಲೇ ಸಾಲ್ವ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಡಿವೋರ್ಸ್ವರೆಗೂ ಹೋದ್ರೂ ಆಶ್ಚರ್ಯ ಇರೋದಿಲ್ಲ. ಮತ್ತು ಸಂಗಾತಿಗೆ ಸ್ವಲ್ಪ ಕಂಟಕ ಅಂತಾನು ಹೇಳ್ಬೋದು. ಅವರ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ಜಾತಕದ ಮೇಲೂ ಡಿಪೆಂಡ್ ಆಗ್ತದೆ. ಸೊ ಆ ವಿಚಾರದಲ್ಲಿ ಪಾರ್ಟ್ನರ್ಶಿಪ್ ಅಲ್ಲಿ ಕೇರ್ಫುಲ್ ಇರಬೇಕು. ಇನ್ನು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಸ್ವಲ್ಪ ಲಾಸ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾರಾದರೂ ಹೊಸದಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ರೆ ಈಗ ಮಾಡದೇ ಇರೋದೇ ತುಂಬಾ ಉತ್ತಮ. ಇನ್ನು 2 ವರ್ಷ ಅದನ್ನ ಪೋಸ್ಟ್ಪೋನ್ ಮಾಡಿದ್ರೆ ಉತ್ತಮ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬುಧ ನಿಮ್ಮ 10ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆಯ ಸ್ಥಾನ. ಸೊ ಕೆಲಸದಲ್ಲಿ ಕಮ್ಯುನಿಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನಿಮಗೆ ತುಂಬಾ ಬೆನಿಫಿಟ್ ಮಾಡುತ್ತೆ. ಮತ್ತು ಟೆಕ್ನಿಕಲ್ ಲೈನ್ ಅಂದ್ರೆ IT, computers, electrical, electronics, journalism, ಇದರಲ್ಲಿ ಏನಾದರೂ ನೀವು ಕೆಲಸ ಮಾಡ್ತೀರಾ, ಅಕೌಂಟ್ಸು ಕೂಡ ಬರುತ್ತೆ, ಅಕೌಂಟಿಂಗ್ ಅದು ಕೂಡ ಬರುತ್ತೆ. ಸೊ ಅದರಲ್ಲೆಲ್ಲ ಒಳ್ಳೆ ಬೆನಿಫಿಟ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಪ್ರಮೋಷನ್ನು, ಹೈಕು ಎಲ್ಲ ಸಿಗೋ ಚಾನ್ಸಸ್ ಇದೆ, ಆಯ್ತಾ. ಇನ್ನು ನೆಕ್ಸ್ಟ್ ಸೂರ್ಯ ನಿಮ್ಮ 11ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಕೂಡ ಒಳ್ಳೆ ಗೋಚಾರನೇ. ಸರ್ಕಾರದಿಂದ ಲಾಭ ಇದೆ, ಸರ್ಕಾರ ಅಥವಾ ಅಧಿಕಾರಿಗಳಿಂದ ಲಾಭ ಇದೆ, ಪಿತ್ರಾರ್ಜಿತ ಆಸ್ತಿ ಲಾಭ ಇದೆ, ಪಿತೃಗಳಿಂದ ಆಸ್ತಿ ಲಾಭ ಇದೆ, ತಂದೆಯಿಂದ ಬೆನಿಫಿಟ್ಸ್ ಇದೆ. ಮತ್ತು ಸರ್ಕಾರದ ಕೆಲಸಗಳಲ್ಲಿದ್ದರೆ ಹೆಚ್ಚು ಲಾಭಗಳು ಇದೆ. ಅಷ್ಟೇ ಅಲ್ಲದೆ ಸೂರ್ಯ 11ನೇ ಮನೆಯಲ್ಲಿರೋ ಕಾರಣ ಯಾವುದಾದ್ರೂ ಆಸ್ತಿ ನಿಮ್ಮ ಹತ್ರ ಇದ್ದರೆ ಅದನ್ನು ಅಭಿವೃದ್ಧಿ ಪಡಿಸುವಂಥ ಸಾಧ್ಯತೆ ಇರುತ್ತೆ. ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್ ಮಾಡ್ತೀರಿ, ಸೈಟ್ ಇದ್ರೆ ಮನೆ ಕಟ್ತೀರಿ, ಮನೆ ಕಟ್ಟಿ ಬಾಡಿಗೆ ಕೊಡೋದು, ಇಲ್ಲ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟೋದು, ಈ ರೀತಿ ಮಾಡುವಂಥ ಸಾಧ್ಯತೆ ಇದೆ. ಅದರಲ್ಲಿ ಅಸೆಟ್ಟಲ್ಲಿ ಇನ್ಕಮ್ ಬರುವಂಥ ಒಂದು ಮೂಲನ ಸೃಷ್ಟಿ ಮಾಡ್ಕೊಳ್ಳೋ ಚಾನ್ಸಸ್ ಇದೆ. ಇನ್ನು ನೆಕ್ಸ್ಟು ಚಂದ್ರ 12ನೇ ಮನೆಯಲ್ಲಿದ್ದಾನೆ. ಇದು ಒಳ್ಳೆ ಗೋಚಾರ ಅಲ್ಲ. ಮನಸ್ಸು ನಿಮ್ಮ ಕಂಟ್ರೋಲ್ನಲ್ಲಿರಲ್ಲ. ಸುಮ್ಮನೆ ಅನವಶ್ಯಕ ವಿಚಾರಗಳನ್ನ ಮನಸ್ಸಿಗೆ ಹಾಕೊಂಡು ತಲೆ ಕೆಡಿಸ್ಕೋತೀರಿ. ಸುಮ್ಮನೆ ಬೇಡದೇ ಇರೋ ವಿಚಾರಗಳಲ್ಲಿ ಮೂಗು ತೂರಿಸ್ಕೊಂಡು ನಿಮಗೆ ನೀವು ತೊಂದರೆ ಮಾಡ್ಕೋತೀರಿ. ಏನೂ ಸಮಸ್ಯೆ ಇಲ್ಲ ಅಂತಂದ್ರೂ ನೀವೇ ಸಮಸ್ಯೆ ಸೃಷ್ಟಿ ಮಾಡ್ಕೋತೀರಿ. ಅಂದರೆ ಆರೋಗ್ಯ ಸಮಸ್ಯೆ ಇದೆ ನನಗೆ ಅನ್ನೋದು ಹೋಗುತ್ತೆ, ಯಾಕಂದರೆ ಕೇತು ಗೋಚಾರ ಮಾಡ್ತಿರೋದ್ರಿಂದ. ಬಟ್ ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಆಗಿಬಿಟ್ರೆ ಇಲ್ಲ ನನಗೆ ಪ್ರಾಬ್ಲಮ್ ಇದೆ ಅಂತ, ಅದು ಇಲ್ಲದೇ ಇದ್ರೂ ನಿಮ್ಗೆ ಹಂಗೆ ಅನಿಸ್ತಾನೇ ಇರುತ್ತೆ. ಸೊ ಆ ಮೈಂಡ್ಸೆಟ್ಟಿಂದ ನೀವೇ ಹೊರಗಡೆ ಬರಬೇಕು. ಸ್ವಲ್ಪ ನೆಮ್ಮದಿ ಕಡಿಮೆ ಆಗುವ ಸಾಧ್ಯತೆ ಇರುತ್ತೆ. ಅದೇ ಈ ಬೇಡದೇ ಇರೋ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನೆಮ್ಮದಿ ಕಡಿಮೆ ಆಗ್ತದೆ. ಅದಾದ್ಮೇಲೆ ಸ್ವಲ್ಪ ನಿದ್ದೆ ಕಡಿಮೆ ಆಗುವ ಸಾಧ್ಯತೆ ಇದೆ. ನೆಕ್ಸ್ಟು ಶುಕ್ರ ನಿಮ್ಮ 1ನೇ ಮನೆಯಲ್ಲೇ ಗೋಚಾರ ಮಾಡ್ತಾನೆ. ಇದು ಒಳ್ಳೆ ಗೋಚಾರ, ಅದೃಷ್ಟ ನಿಮ್ಮ ಪಾಲಿಗೆ ಇದೆ, ಆಯ್ತಾ. ಫಸ್ಟ್ ಆಫ್ ಆಲ್ ಕುಂಭರಾಶಿ, ಮಕರ ರಾಶಿ, ತುಲಾರಾಶಿಯವರಿಗೆ ಶನಿ ಅಷ್ಟು ತೊಂದರೆ ಕೊಡೋದಿಲ್ಲ. ನೀವೇನಾದರೂ ವಿಪರೀತ ಸಮಸ್ಯೆ ಮಾಡಿದ್ರೆ ಮಾತ್ರ ತೊಂದರೆ ಕೊಡ್ತಾನೆ, ಆಯ್ತಾ. ಶುಕ್ರನ ಅದೃಷ್ಟದಿಂದ ನಿಮಗೆ ಆದಾಯ ಹೆಚ್ಚಳ ಆಗುತ್ತೆ, ಆಸ್ತಿ ಲಾಭ ಇದೆ, ಇದೆಲ್ಲವೂ ಚಾನ್ಸಸ್ ಇದೆ. ಮಂಗಳ ಕಾರ್ಯದಲ್ಲಿ ಸ್ವಲ್ಪ ಏಳಿಗೆ ಇದೆ. ಇನ್ನು ನೆಕ್ಸ್ಟು ರಾಹು ನಿಮ್ಮ 2ನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇದ್ದಾನೆ. ಈಗ ಮೇ 18ನೇ ತಾರೀಕಿಗೆ 1ನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. 2ನೇ ಮನೆಯ ಗೋಚಾರ ವಿಚಾರದಲ್ಲಿ ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲದ ವಾತಾವರಣ, ಏನೋ ಒಂದು ಸಮಸ್ಯೆ, ಎಲ್ಲ ಇದ್ದರೂ ಏನೂ ಇಲ್ಲ ಅನ್ನೋ ರೀತಿ, ಅಡುಗೆ ಎಲ್ಲ ಮಾಡ್ತೀರಿ, ಊಟ ಮಾಡೋದು ನೆಮ್ಮದಿಯಾಗಿ ಮಾಡ್ಲಿಕ್ಕಾಗೋದಿಲ್ಲ, ಏನೋ ಸಮಸ್ಯೆಗಳಾಗ್ತಿತ್ತು. ಅದು ಮೇ ನಂತರ ಸರಿ ಹೋಗುತ್ತೆ. ಆದರೆ 1ನೇ ಮನೆಗೆ ರಾಹು ಬರೋದ್ರಿಂದ ಆ ಸಮಸ್ಯೆಗಳೆಲ್ಲ ಹೊರಗಡೆ ಹಾಕಲ್ಲ, ನೀವು ಮನಸ್ಸಲ್ಲೇ ಯೋಚನೆ ಮಾಡ್ಕೋತೀರಿ. ನಿಮಗಾಗೋ ಸಮಸ್ಯೆಗಳನ್ನ ನೀವು ಹೇಳುವಂತಿಲ್ಲ, ಅದು ಪಬ್ಲಿಸೈಸು ಮಾಡೋಕ್ಕಾಗಲ್ಲ. ಅದರಿಂದ ಹೊರಗಡೆಯವ್ರಿಗೆ ಸಮಸ್ಯೆ ಇಲ್ಲ, ಬಟ್ ನೀವಂತೂ ಒಳಗಡೆ ಒಂದು ಯುದ್ಧನೇ ಮಾಡ್ಕೊತಾ ಇರ್ತೀರಿ. ಮಾನಸಿಕ ಚಿಂತೆ ಕಾಡುತ್ತೆ ಅಂತ ಹೇಳಿದ್ದೀನಿ. ಸೊ ಆ ಕಾರಣದಿಂದ ಅನವಶ್ಯಕ ವಿಚಾರಗಳಲ್ಲಿ ಮೂಗು ತೂರಿಸದೇ ಇರೋದು, ಅನವಶ್ಯಕ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಇರೋದು, ಯಾವಾಗಲೂ ಬೇರೆಯವ್ರು ಏನು ಮಾಡ್ತಿದ್ದಾರೆ, ಅವ್ರಿಗೇನಾಗುತ್ತೆ, ಇವ್ರಿಗೇನಾಗುತ್ತೆ, ಇದೆಲ್ಲ ಬಿಟ್ಬಿಡಿ. ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಕುಟುಂಬದ ಬಗ್ಗೆ ಯೋಚನೆ ಮಾಡಿ. ಇಲ್ಲದಿದ್ರೆ ಅನ್ನೆಸೆಸರಿ ವಿಚಾರಗಳಲ್ಲಿ ಸಮಸ್ಯೆಗಳನ್ನ ಎದುರಿಸ್ತೀರಿ. ಇನ್ನು ಲಾಸ್ಟು ಗುರು ನಿಮ್ಮ 4ನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇದ್ದಾನೆ. ಅದು ಮೇ 2ನೇ ತಾರೀಕಿನವರೆಗೂ ಅಲ್ಲಿ ಗೋಚಾರ ಮಾಡ್ತಾನೆ. ಈಗ ಗುರುಬಲ ಇಲ್ಲ ನಿಮಗೆ. 4ನೇ ಮನೆಯಲ್ಲಿ ಗುರು ಇದ್ದಾಗ ಫ್ಯಾಮಿಲಿ ಎಕ್ಸ್ಪಾನ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಮಕ್ಕಳಿಗೆ ಮದುವೆ ಆಗುವಂಥದ್ದು, ಮದುವೆ ಆಗಿರೋ ಮಕ್ಕಳಿಗೆ ಮಗು ಆಗುವಂಥದ್ದು, ಈ ಚಾನ್ಸಸ್ ಎಲ್ಲ ಇತ್ತು. ಅದು ಇನ್ನೇನು ಮುಗಿಯೋ ಸ್ಥಾನದಲ್ಲಿರೋ, ಮತ್ತೆ ಗಾಡಿ ತಗೊಳ್ಳುವಂಥದ್ದು, ಕಾರ್ಗಳು ತಗೊಳ್ಳುವಂಥದ್ದು, ಫರ್ನಿಚರ್ಸು, ಮನೆ ಕಂಫರ್ಟ್ ಝೋನ್ಗೆ ಏನೋ ಒಂದು ಮಾಡೋದು, ಇದೆಲ್ಲ ಚಾನ್ಸಸ್ ಇತ್ತು. ಈಗ ನೆಕ್ಸ್ಟು 5ನೇ ಮನೆಗೆ ಗುರು ಬರ್ತಾನೆ ಮೇ 2ನೇ ತಾರೀಕು. ತುಂಬ ಒಳ್ಳೆ ಗೋಚಾರ ಇದು. ಸೊ 5ನೇ ಮನೆ ಅಂತಂದರೆ ಮಕ್ಕಳ ವಿಚಾರ, ಎಜುಕೇಷನ್ ವಿಚಾರ, ಕ್ರಿಯೇಟಿವಿಟಿ ವಿಚಾರ, ಮಕ್ಕಳಿಗೆ ಬೆನಿಫಿಟ್ಸು. ಮದುವೆ ಆಗದೆ ಇರೋ ಮಕ್ಕಳಿದ್ರೆ ಮಕ್ಕಳಿಗೆ ಮದುವೆ ಆಗ್ತದೆ, ಸಂತಾನ ಅಪೇಕ್ಷೆ ಮಾಡ್ತಿದ್ರೆ ಸಂತಾನ ಆಗತ್ತೆ, ಇಲ್ಲ ನೀವೇ ಮದುವೆ ಆಗಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ರು ಆಗತ್ತೆ ಮೇ 2ನೇ ತಾರೀಕು ನಂತರ. ಇನ್ನು ಯಾವುದಾದ್ರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಒಳ್ಳೆ ಟೈಮು. ಆದರೆ ಕೇತು 7ನೇ ಮನೆಗೆ ಬರೋದ್ರಿಂದ ಬೇಡ ಅಂತ ಹೇಳಿದ್ದೀನಿ. ಸೊ ಆ ವಿಚಾರದಲ್ಲಿ ಎಚ್ಚರಿಕೆ. ಹೊಸದಾಗಿ ಸ್ಟಾರ್ಟ್ ಮಾಡೋದಾದ್ರೆ ಬೇಡ. ಏನೋ ಆಲ್ರೆಡಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ, ಟ್ರಬಲ್ಸ್ ಫೇಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನಡ್ಕೊಂಡು ಹೋಗುತ್ತೆ ಹೆಂಗೋ ಗೋ ವಿತ್ ಫ್ಲೋ ಅನ್ನೋ ಥರ. ಅದು ಬಿಟ್ಟರೆ ನೆಕ್ಸ್ಟ್ ಎಜುಕೇಷನ್. ಯಾರಾದರೂ ಮಕ್ಕಳು SSLC, PUC exam, competitive exams ಇದೆಲ್ಲ ತಗೊಂಡಿದ್ರೆ ಅವರಿಗೆ ಸ್ವಲ್ಪ ಬೆನಿಫಿಟ್ಸ್ ಇದೆ ಮೇ 2ನೇ ತಾರೀಕಿನ ನಂತರ. ನಿಮ್ಮ ಹಾರ್ಡ್ ವರ್ಕು ರಿಸಲ್ಟ್ಸ್ ಕೊಡುತ್ತೆ ಚೆನ್ನಾಗಿ, ಫೋಕಸ್ ಜಾಸ್ತಿ ಆಗತ್ತೆ, ಆಶೀರ್ವಾದ ಸಿಗತ್ತೆ ದೇವರದ್ದು. ಇನ್ನು ನೆಕ್ಸ್ಟು 5ನೇ ಮನೆ ಕ್ರಿಯೇಟಿವಿಟಿ ಮನೆ ಕೂಡ. ಸೊ ಯಾರಾದರೂ ಈ ಆಕ್ಟ್ರೆಸ್ಸು, ಮಾಡ್ಲಿಂಗು, ಅಂದರೆ ಕ್ರಿಯೇಟಿವ್ ಪರ್ಸ್ಯೂಟ್ಸ್ ಇರ್ತಲ್ಲ, ಸಿಂಗಿಂಗು, ಡ್ಯಾನ್ಸಿಂಗು, ಇದರಲ್ಲೆಲ್ಲ ಸ್ವಲ್ಪ ಏಳಿಗೆ ಆಗುವಂಥ ಸಾಧ್ಯತೆ ಇದೆ. ಇದಿಷ್ಟು ಕುಂಭ ರಾಶಿಯವರಿಗೆ 2025ರ ವರ್ಷ ಭವಿಷ್ಯ ಆಗಿರುತ್ತೆ. ಎಲ್ಲ ವಿಡಿಯೋದಲ್ಲೂ ಹೇಳ್ದಂಗೆ ಈಗಲೂ ಹೇಳ್ತಾ ಇದ್ದೀನಿ, ಈ ಪ್ರಿಡಿಕ್ಷನ್ಸು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಾನು ಯಾರೊಬ್ಬ ಸ್ಪೆಸಿಫಿಕ್ ವ್ಯಕ್ತಿಯ ಜಾತಕನ ನಾನು ಪರಿಶೀಲನೆ ಮಾಡ್ತಾ ಇಲ್ಲ, ಕಾಲಪುರುಷ ಕುಂಡಲಿಯ ಆಧಾರದ ಮೇಲೆ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಇದು 100% ಅಪ್ಲಿಕೇಬಲ್ ಆಗ್ಬೋದು, 50% ಅಪ್ಲಿಕೇಬಲ್ ಆಗ್ಬೋದು, ಅಥವಾ ಅಪ್ಲಿಕೇಬಲ್ ಆಗದೇ ಇರ್ಬೋದು, ಡೆಡ್ ಆಪೋಸಿಟ್ ಇರ್ಬೋದು. ಇದು ನಿಮಗೆ ಪ್ರಿಡಿಕ್ಷನ್ಸ್ ಅಂದ್ರೆ ಯಾವುದೋ ಒಬ್ಬ ಸ್ಪೆಸಿಫಿಕ್ ವ್ಯಕ್ತಿಗೆ ಪ್ರಿಡಿಕ್ಷನ್ಸ್ ಅಲ್ಲ, ಆಯ್ತಾ? ಅಪ್ಲಿಕೇಬಲ್ ಆಗ್ತಿದೆ ಅಂತಂದ್ರೆ ಆ ಥರ ಕಾಂಬಿನೇಷನ್ಸ್ ನಿಮ್ಮ ಜನ್ಮ ಜಾತಕದಲ್ಲಿ ಇದೆ ಅಂತ. ಸೊ ನಿಮ್ಮ ವೈಯಕ್ತಿಕ 2025ರ ಭವಿಷ್ಯ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಆಧಾರದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿಗಳ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು ಏನಾದರೂ ದೋಷಗಳಿದ್ರೆ, ಯೋಗಗಳಿದ್ರೆ ತಿಳ್ಕೊಂಡು, ದೋಷಗಳಿಗೆ ಪರಿಹಾರ ಅವಶ್ಯಕತೆ ಇದ್ದಲ್ಲಿ ಅದನ್ನು ಮಾಡಿಕೊಂಡ್ರೆ ತುಂಬ ಉತ್ತಮ, ಆಯ್ತಾ? ನಾನು ಕೂಡ ಜನ್ಮಜಾತಕ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you.